Hello beautiful souls, welcome back to my channel. ಇವತ್ತು ನಾನು 3 ಡಿಫ್ರೆಂಟ್ ರಿಲೇಶನ್ಶಿಪ್ ಕ್ವೆಶನ್ಸ್ ಬಗ್ಗೆ ಕಾರ್ಡ್ ರೀಡ್ ಮಾಡ್ತಿದ್ದೀನಿ. ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸನೇಟ್ ಆದರೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿ ಆಗುತ್ತೆ. ಪಾರ್ಟ್ 1 ಅಲ್ಲಿ ಫಸ್ಟ್ ಕ್ವೆಶನ್ ಏನಂತ ನೋಡೋಣ ಬನ್ನಿ. ನಾನು ನನ್ನ ಸಂಗಾತ, ಓಕೆ, ನನ್ನ ಪಾರ್ಟ್ನರ್ ನನ್ನೊಂದಿಗೆ ಟ್ರೂತ್ಫುಲ್ ಆಗಿರ್ತಾರಾ ಆಗಿದ್ದಾರಾ ಅನ್ನೋ ಕ್ವೆಶನ್ಸ್. ಸೊ ನಾನಿಲ್ಲಿ 2 ಟೈಪ್ಸ್ ಆಫ್ ಕಾರ್ಡ್ ತಗೊಂಡಿದ್ದೀನಿ. ನೀವು ನಿಮಗೆ ಯಾವ ಕಾರ್ಡ್ ಬೇಕು ಆ ಕಾರ್ಡ್ ಪಿಕ್ ಮಾಡಿ. So let's start. So ನಾನು ಕಾರ್ಡ್ಸ್ನ ಶಫಲ್ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ನೀವು ಕೂಡ ನಿಮ್ಮ ಇಷ್ಟವಾಗಿರೋ ದೇವ್ರ ಹತ್ರ ಪ್ರೇ ಮಾಡಿ ನಿಮ್ಮ ಪಾರ್ಟ್ನರ್ಸ್ ಟ್ರೂತ್ಫುಲ್ ಆಗಿರಬೇಕು ಅಂತ. ಆಬ್ವಿಯಸ್ಲಿ ಎಲ್ಲರೂ ಟ್ರೂತ್ಫುಲ್ ಆಗಿರ್ತಾರೆ, ಸ್ವಲ್ಪ ಸಮಯ ಸಿಚುವೇಶನ್ಸ್ ತಕ್ಕಂತೆ ಚೇಂಜಸ್ ಕೂಡ ಆಗ್ತಾರೆ. ಹಾಗಂತ ಅಂದ್ಬಿಟ್ಟು ಟ್ರೂತ್ಫುಲ್ ಆಗೇ ಇರೋದಿಲ್ಲ ಅಂತ ಇಲ್ಲ. ಏನಕ್ಕಂದ್ರೆ ಆಲ್ವೇಸ್ ನಾವು ಬೆಸ್ಟ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಅಲ್ವಾ? ಓಕೆ, ಸೊ ಕಾರ್ಡ್ಸ್ ಪಿಕ್ ಮಾಡಿದ್ದೀನಿ. So first card and two cards ಇದೆ ಇಲ್ಲಿ ನನ್ನ ಮುಂದೆ ನೋಡ್ಕೊಳ್ಳಿ. ಓಕೆ, ಕನ್ಫ್ಯೂಷನ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಿಮಗೆ ಎರಡು ಕಾರ್ಡ್ ಕೂಡ ನಾನು ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಇದು ಬಂದು ನಾನು ಫೋನಿಂದ ರೆಕಾರ್ಡ್ ಮಾಡೋದ್ರಿಂದ ನಿಮಗೆ ಅದು ಕ್ಯಾಪ್ಚರ್ ಆಗೋ ವಿಡಿಯೋ ಡೈಮೆನ್ಷನ್ ಕೂಡ ಸ್ವಲ್ಪ ಚೇಂಜಸ್ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಸೊ ನಾನು ಕ್ರಿಸ್ಟಲ್ಸ್ ಇಟ್ಟಿದ್ದೀನಿ. ಸೊ ಕ್ರಿಸ್ಟಲ್ಸ್ನ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಫಸ್ಟ್ ಕಾರ್ಡ್ನ ಈ ಕಡೆ ವೈಟ್ ಕ್ರಿಸ್ಟಲಲ್ಲಿ ಇಟ್ಟಿದ್ದೀನಿ ನೋಡಿ. ಕಾರ್ಡ್ ನಂಬರ್ 2ಗೆ 2 ಫಿಂಗರ್ಸ್ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಫಸ್ಟ್ ಕಾರ್ಡ್ ಯಾರೆಲ್ಲ ಪಿಕ್ ಮಾಡಿದ್ದೀರಾ ಅವರಿಗೆ ಈ ರೀಡಿಂಗ್ಸ್ ಆಗಿರುತ್ತೆ. Okay, good. 7 of Cups. Starting ಅಲ್ಲಿ ನಿಮ್ಮ ಪಾರ್ಟ್ನರ್ ತುಂಬಾ ಒಬಿಡಿಯಂಟ್ ಆಗಿರ್ತಾರೆ. ಆಬ್ವಿಯಸ್ಲಿ ಎಲ್ಲರ ಪಾರ್ಟ್ನರ್ಸ್ ತುಂಬಾ ಒಬಿಡಿಯಂಟ್ ಆಗಿರ್ತಾರೆ. ಏನಕ್ಕಂದ್ರೆ ಅವ್ರಿಗೂ ಪಾರ್ಟ್ನರ್ ಸಿಕ್ಬಿಟ್ಟಿದ್ದಾರೆ ಅಂತ ಖುಷಿಯಲ್ಲಿ ತುಂಬಾ ಒಬಿಡಿಯಂಟ್ ಆಗಿರ್ತಾರೆ. ಇವರು ಅದೇ ತರಾನೇ, ಇವರು ತಮ್ಮ ಪಾರ್ಟ್ನರ್ನ ತುಂಬಾ ಅಡ್ವಾಂಟೇಜ್ ಆಗಿ ತಗೊಳ್ತಾರೆ. ನಿಮ್ಮ ಜೊತೆಲಿ ಹೇಗಿರ್ಬೇಕು ಅಂತ ಯೋಚಿಸುವ ಬದಲು ಡೇ ಡ್ರೀಮರ್ ಆಗಿರ್ತಾರೆ, ಯಾವುದೋ ಯೋಚನೆಯಲ್ಲಿ ಮುಳುಗೋಗಿರ್ತಾರೆ. ಹಾಗಂತ ಅಂದ್ಬಿಟ್ಟು ಅವ್ರಿಗೆ ಏನು ಮಾಡಕ್ ಕೆಲ್ಸನೇ ಇಲ್ಲ ಅಂತ ಅನ್ಕೊಳಕ್ಕಾಗಲ್ಲ. ಸೊ ಅವ್ರ ಹತ್ರ ತುಂಬಾ ಆಪ್ಷನ್ಸ್ ಇದೆ ನೋಡಿ. ಅವ್ರ ಹತ್ರ ಚಾಯ್ಸಸ್ ಇದೆ ಜಾಸ್ತಿ ಇದೆ. ಈ ಕಡೆ ಡೈಮಂಡ್ಸ್, ವಜ್ರ, ವೈಡೂರ್ಯ ಎಲ್ಲಾನು ಇದೆ. ಹಾಗೆ ಸ್ನೇಕ್ ತರಾನು ಬುದ್ಧಿನೂ ಇದೆ ಅವ್ರಿಗೆ. ಸೊ ಅವರು ತುಂಬಾ ಯೋಚನೆ ಮಾಡ್ಬೇಕು, ಯಾವಾಗ್ಲೂ ಏನ್ ಹೇಳೋದು ಅಂತ ಗೊಂದಲದಲ್ಲೇ ಇರ್ತಾರೆ. ಸೊ ಅವರು ಜಾಸ್ತಿ ಸಮಯ ಪಾರ್ಟ್ನರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಥಾಟ್ ಪ್ರಾಸೆಸ್ ಹೇಗಿದೆ, ಏನಾಗ್ತಾ ಇದೆ ಅಂತ ಶೇರ್ ಮಾಡ್ಕೋಬೋದು. ಶೇರ್ ಮಾಡ್ಕೊಂಡು ಮೇ ಬಿ ಇನ್ನೊಂದು ಪಾರ್ಟ್ನರ್, ಅವ್ರ ಅಪೋಸಿಟ್ ಪಾರ್ಟ್ನರ್ ಅವ್ರ ಥರ ಯೋಚನೆ ಮಾಡಲ್ಲ. ಅದರಿಂದ ಇದು may be may not be truthful ಆಗಿರುತ್ತೆ. ಸೊ ಓಕೆ, ಸೆಕೆಂಡ್ ಕಾರ್ಡ್ ಯಾರೆಲ್ಲ ಪಿಕ್ ಮಾಡಿದ್ದಾರೆ ನೋಡೋಣ ಬನ್ನಿ, ಏನಿದೆ ಈ ಕಾರ್ಡಲ್ಲಿ. Okay, got it.
ಓಕೆ, ಯಾರೆಲ್ಲ ಈ ಕಾರ್ಡ್ ಸೆಲೆಕ್ಟ್ ಮಾಡಿದಿರೋ ಅವರೆಲ್ಲ ಲಕ್ಕಿ ಪಾರ್ಟ್ನರ್ನೇ ಹೊಂದಿರ್ತಾರೆ ಅಂತ ಅನ್ಕೊಳ್ತೀನಿ. ಏನಕ್ಕಂದ್ರೆ ಇದು ಬಂದು ಟೂ ಆಫ್ ಕಪ್ಸ್. ಕಪ್ಸ್ ಅಂದ್ರೆ ಲವ್, ನರ್ಚರ್, ಸಪೋರ್ಟ್. ಅದ್ರಲ್ಲಿ ಹೇಳ್ಬೇಕಾ, ಯಾವ ಕಾರ್ಡ್ ಬಂದ್ರೂ ಗ್ರೇಟ್ಫುಲ್ ಆಗೇ ಇರುತ್ತೆ. ಸೊ ಈ ಯಾರು ಈ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರು ಪಾರ್ಟ್ನರ್ ಬಂದು ಯಾವುದೇ ಮ್ಯಾಟರ್ ಇರಲಿ, ಎಮೋಷನ್ಸ್, ಪೇನ್, ಹ್ಯಾಪಿನೆಸ್ ಇರಲಿ, ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ. ಈಕ್ವಲ್ ಆಗಿ ರೆಸ್ಪೆಕ್ಟ್ ಕೊಡ್ತಾರೆ. ಫಸ್ಟು ಲಾಯಲಿಟಿ ಇರುತ್ತೆ ಅವ್ರ ಹತ್ರ, ಟ್ರೂತ್ಫುಲ್ ಆಗಿರ್ತಾರೆ, ತುಂಬಾನೇ ಸಪೋರ್ಟಿವ್ ಆಗಿರ್ತಾರೆ. So it's an yes card for truthful question. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ, ಈ ಕ್ವೆಶನ್ ಇಷ್ಟ ಆಗಿದೆಯೋ, ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ರೆಸೊನೇಟ್ ಆಗಿದೆಯಾ ಅಂತ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.